ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸದ ಹಿನ್ನೆಲೆ ಚುನಾವಣೆ ಬಹಿಷ್ಕರಿಸಲು ಗ್ರಾಮಸ್ಥರ ನಿರ್ಧಾರ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ನೆಲಗಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರಿಂದ ನಿರ್ಧಾರ. ಗ್ರಾಮಕ್ಕೆ ಸರಿಯಾದ ರಸ್ತೆ, ಬೀದಿ ದೀಪ, ಒಳಚರಂಡಿ ವ್ಯವಸ್ಥೆ ಕಲ್ಪಿಸದ ಹಿನ್ನೆಲೆ ರಸ್ತೆ ಸಂಪರ್ಕ ಇಲ್ಲದ ಕಾರಣ ಗ್ರಾಮಕ್ಕೆ ಬಾರದ ಬಸ್ಗಳು, ಬಸ್ಗಳಿಲ್ಲದೆ ಪ್ರತಿನಿತ್ಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರ ಪರದಾಟ. ಅನೇಕ ಬಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿರುವ ಗ್ರಾಮಸ್ಥರು ಮೂಲಭೂತ ಸೌಕರ್ಯ ಕಲ್ಪಿಸದ ಹಿನ್ನೆಲೆ ಚುನಾವಣೆ ಬಹಿಷ್ಕರಿಸಲು ಗ್ರಾಮಸ್ಥರ ನಿರ್ಧಾರ. ಲೋಕಸಭೆ ಚುನಾವಣೆ ಬಹಿಷ್ಕಾರ ಎಂದು ಬ್ಯಾನರ್ ಹಾಕಿರುವ ಗ್ರಾಮಸ್ಥರು.
ನಾವು ನೆಲ್ಗಳ್ಳಿಯಿಂದ ಅಮೂಲ್ಯ ಹತ್ತನೇ ತರಗತಿ ಗೌರ್ಮೆಂಟ್ ಹೈಸ್ಕೂಲ್ ದೇಳ್ಕೆರೆಯಿಂದ ಓದುತ್ತಿದ್ದೇನೆ. ನಮ್ಮ ನಮಗೆ ಟೆಂತ್ ಹತ್ತನೆಯ ತರಗತಿ ವಿದ್ಯಾರ್ಥಿನಿಯರಿಗೆ ಏಳು ಗಂಟೆಗೆ ಸ್ಪೆಷಲ್ ಕ್ಲಾಸ್ ನಡೆಯುತ್ತದೆ. ಸಂಜೆ ಆರು ಗಂಟೆಗೆ ಬಿಡುವುದರಿಂದ ನಮಗೆ ನಡ್ಕೊ ಬರಲು ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನಮಗೆ ವೆಹಿಕಲ್ಸ್ ಯಾವುದು ಬರುವುದಿಲ್ಲ. ಬಂದರೂ ಸಹ ಅವರು ಸರಿಯಾಗಿ ಬರುವುದಿಲ್ಲ, ಏಕೆಂದರೆ ರೋಡ್ ಸರಿ ಇರುವುದಿಲ್ಲ ನಿಮ್ಮ ಊರಿಗೆ, ಹಾಗಾಗಿ ನಾವು ಬರುವುದಿಲ್ಲ ಎಂದು ಹೇಳುತ್ತಾರೆ. ಹಾಗಾಗಿ ನಮಗೆ ದ ವಿದ್ಯಾಭ್ಯಾಸ ಮಾಡಲು ತುಂಬ ಕಷ್ಟ ಆಗ್ತದೆ. ಮುಂದೆ ಜೀವನವನ್ನು ನಾವು ಹೇಗೆ ನಿರೂಪಿಸುವುದು ಎಂದು ಆಗುತ್ತದೆ. ತಂದೆ ತಾಯಿಯವರು ತುಂಬ ಕಷ್ಟಪಡುತ್ತಾರೆ ನಮಗೆ ಓದಲಿಕ್ಕೆ. ಹಾಗಾಗಿ ನೀವು ಅರಣ್ಯ ಇಲಾಖೆಯವರು ನಮಗೆ ಒಂದು ದಾರಿಯನ್ನು ಮಾಡಿಕೊಡಬೇಕಾಗಿ ವಿನಂತಿ ಮುಖ್ಯಮಂತ್ರಿಯಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.